ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ Prabhupada ಕಿ ಜೈ. ಈಗ ನಾವು ಸನಾತನ ಧರ್ಮ ಅಂದರೆ ಏನು ಎಂಬುದನ್ನು ತಿಳಿದುಕೊಳ್ಳೋಣ. ಸನಾತನ ಪದದ ಅರ್ಥ ಎಟರ್ನಲ್ ಅಂದರೆ ಶಾಶ್ವತ ಎಂದು. ಭಗವಂತನು ಶಾಶ್ವತ ಹಾಗೂ ಭಗವಂತನ ಧಾಮವು ಅಂದರೆ ಭಗವಂತನು ವಾಸ ಮಾಡುವ ಸ್ಥಳವೂ ಶಾಶ್ವತ. ಮತ್ತು ನಾವು ಭಗವಂತನ ಅಂಶಗಳಾಗಿರುವುದರಿಂದ ನಾವು ಶಾಶ್ವತ. ಆದರೆ ನಮ್ಮ ದೇಹಗಳು ಟೆಂಪರರಿ, ತಾತ್ಕಾಲಿಕವಾದವು. ಹಾಗೆಯೇ ನಾವು ಅನುಭವಿಸುತ್ತಿರುವ ಈ ಸಂಪೂರ್ಣ ಭೌತಿಕ ಸೃಷ್ಟಿಯೂ ತಾತ್ಕಾಲಿಕವಾದುದು. ಅದು ಸನಾತನವಲ್ಲ, ಅಂದರೆ ಶಾಶ್ವತವಲ್ಲ. ಈ ಚಿತ್ರದಲ್ಲಿ ನಾವು ಒಂದು ಮರವನ್ನು ಮತ್ತು ನೀರಿನಲ್ಲಿ ಆ ಮರದ ರಿಫ್ಲೆಕ್ಷನ್ ಅಂದರೆ ಪ್ರತಿಬಿಂಬವನ್ನು ನೋಡುತ್ತಿದ್ದೇವೆ. ಅದೇ ರೀತಿ ನಾವು ವಾಸಿಸುತ್ತಿರುವ ಈ ಭೌತಿಕ ಲೋಕವು ಭಗವಂತನ ಧಾಮವಾದ ಆಧ್ಯಾತ್ಮಿಕ ಲೋಕದ ರಿಫ್ಲೆಕ್ಷನ್ ಆಗಿದೆ ಎಂದು ಭಗವದ್ಗೀತೆಯಲ್ಲಿ ಹೇಳಿದೆ. ಆದರೆ ಈ ಭೌತಿಕ ಲೋಕವು ಆಧ್ಯಾತ್ಮಿಕ ಲೋಕದ ಪರ್ವರ್ಟೆಡ್ ರಿಫ್ಲೆಕ್ಷನ್ ಅಂದರೆ ವಕ್ರ ಪ್ರತಿಬಿಂಬವಾಗಿರುವುದರಿಂದ ಇಲ್ಲಿ ರಿಯಾಲಿಟಿ ಇಲ್ಲ. ಹಾಗಾಗಿ ನಾವು ಇಲ್ಲಿ ಸುಖವಾಗಿದ್ದೇವೆ ಎಂದು ತಿಳಿದುಕೊಂಡಿದ್ದರೆ ಅದು ಕೇವಲ ನಮ್ಮ ಭ್ರಮೆಯಷ್ಟೇ. ಈ ತಾತ್ಕಾಲಿಕವಾದ ದೇಹದ ಕುರಿತಾಗಿ ಮತ್ತು ಈ ಭೌತಿಕ ಲೋಕದ ಕುರಿತಾಗಿ ನಮ್ಮ ಜ್ಞಾನವು ಅತ್ಯಲ್ಪವಾದುದು. ಮತ್ತು ನಾವು ಶಾಶ್ವತ ಜೀವಿಗಳಾಗಿರುವುದರಿಂದ ನಮಗೆ ಶಾಶ್ವತವಾದ ನಿಜವಾದ ಆನಂದವು ಬೇಕಿದ್ದರೆ ನಾವು ಶಾಶ್ವತವಾದ ಸ್ಥಳವನ್ನು ಹುಡುಕಬೇಕು ಮತ್ತು ಶಾಶ್ವತನಾದ ಪರಮನಿಗೆ ಅಂದರೆ ಭಗವಂತನಿಗೆ ಸೇವೆಯನ್ನು ಸಲ್ಲಿಸಬೇಕು. ಶಾಶ್ವತ ಜೀವಿಗಳು ಶಾಶ್ವತ ಭಗವಂತನಿಗೆ ಸಲ್ಲಿಸುವ ಶಾಶ್ವತವಾದ ಸೇವೆಯನ್ನು ಸನಾತನ ಧರ್ಮ ಎನ್ನಲಾಗಿದೆ. ಹರೇ ಕೃಷ್ಣ.